ಇದ್ದೀವಿ ನಾವು. ಸೊ ಅದು ಆದರೆ ಇದಕ್ಕೆ ಪ್ರತಿ ವರ್ಷ ಕೂಡ ಮಾಡಿದ್ದೀವಿ ಸರ್ಕಾರದ ವತಿಯಿಂದ, ನಾನು ಮತ್ತು DK Shivakumar ಅವರು. ಜೊತೆಗೆ ಬಾಗಿನನ್ನು ಕೂಡ ಅರ್ಪಿಸಿದ್ದೀವಿ, ಮತ್ತೆ ಪ್ರಾರ್ಥನೆ ಮಾಡಿದ್ದೀವಿ ದೇವರಲ್ಲಿ, ಪ್ರತಿ ವರ್ಷ ನೀರು ತುಂಬಲಿ, ಈ ಅಣೆಕಟ್ಟು ನೀರು ತುಂಬಲಿ, ರೈತರ ಜಮೀನುಗಳಿಗೆ ನೀರು ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ.
ಸರ್ ಸರ್ ನೀವು ಮಾತಾಡ್ ಮಾಡಿ ನೀವು ಮಾಡಿದ್ದೀರ ಸರ್ ನಿಜ.
ಸರ್, ಈಗ hosadurga ಭಾಗದ ರೈತರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸಂದರ್ಭದಲ್ಲಿ?
ಸೆಂಟ್ರಲ್ ಗೌರ್ಮೆಂಟ್ನವರು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡಬೇಕು ಅಂತೇಳಿ ತುಂಬ ವರ್ಷದಿಂದ ಆಯಿತು ಸರ್.
ನೋಡಪ್ಪ, ಅಪ್ಪರ್ ಭದ್ರಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಅವ್ರ ಬಜೆಟ್ನಲ್ಲೇ ಹೇಳಿದ್ರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತೇಳಿ. ಆಗ ಅದೇ ಸಂದರ್ಭದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇಲ್ಲಿ ಮುಖ್ಯಮಂತ್ರಿ ಅಂತ ಬಸವರಾಜ ಬೊಮ್ಮಾಯಿ ಅವರು ಬಜೆಟ್ ಮಂಡಿಸಿದ್ರು. ಆ ಬಜೆಟ್ನಲ್ಲೂ ಕೂಡ ಪುನರುಚ್ಚಾರ ಮಾಡಿದ್ರು, ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತಾರೆ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇದನ್ನ
ರಾಷ್ಟ್ರೀಯ
ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ, ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ ಅಂತ ಹೇಳಿದ್ರು.
ಯೋಜನೆ.
ಆದರೆ ಇಷ್ಟು ವರ್ಷಗಳಾದರೂ ಕೂಡ ಒಂದು ಪೈಸೆನೂ ಕೂಡ ಬಂದಿಲ್ಲ. ನಾವು ಅನೇಕ ಸಾರಿ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ, ಭೇಟಿ ಮಾಡಿದ್ದೀವಿ, ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ದೀವಿ, ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ, ಅಮಿತ್ ಶಾ ಭೇಟಿ ಮಾಡಿದ್ದೀವಿ. ನಮಗೆ ನೀವೇ ಒಪ್ಕೊಂಡಿರೋದು, ಅವರೇ ಬಜೆಟ್ನಲ್ಲಿ ಘೋಷಣೆ ಮಾಡಿರೋದು, ನೀವು ಒಪ್ಕೊಂಡಿದ್ದೀರಲ್ಲ, ಆ ದುಡ್ಡು ನಮಗೆ ಕೊಡಿ ಅಂತ ಹೇಳಿದ್ರು ಕೂಡ ಇವತ್ತಿನವರೆಗೂ ಒಂದು ಪೈಸೆ ಕೊಟ್ಟಿಲ್ಲ. DK Shivakumar ಅನೇಕ ಸಾರಿ ಭೇಟಿ ಮಾಡಿದ್ದಾರೆ, ನೀರಾವರಿ ಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ನಾನು ಅವ್ರ ಜೊತೆಯಲ್ಲಿ ಒಂದು ಸಾರಿ ಹಿಂದೆ ಕೇಂದ್ರ ಸರ್ಕಾರ ಭೇಟಿ, ನೀರಾವರಿ ಮಂತ್ರಿಗಳನ್ನ ಭೇಟಿ ಮಾಡಿದ್ದೀವಿ. ಈಗ ಇತ್ತೀಚೆಗೆ ಒಂದು ತಿಂಗಳ ಹಿಂದೆ ನಾನು ನಿರ್ಮಲಾ ಸೀತಾರಾಮನ್ ಅವ್ರು ಭೇಟಿ ಮಾಡಿ, ಯಾಕಂದರೆ ನಬಾರ್ಡ್ನಲ್ಲಿ ನಮಗೆ ಕಡಿಮೆ ಮಾಡಿಬಿಟ್ಟಿದ್ರು ದುಡ್ಡನ್ನು, ಅದು ಸಂದ ಅದೇ ಸಂದರ್ಭದಲ್ಲಿ ಇದನ್ನೂ ಕೂಡ ಪ್ರಸ್ತಾಪ ಮಾಡಿ ಇದಕ್ಕೆ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಆದರೆ ಇವತ್ತಿನವರೆಗೆ ಒಂದು ರೂಪಾಯಿನೂ ಕೂಡ ಕೊಡಲಿಲ್ಲ. ಈಗಲೂ ಕೂಡ ಪತ್ರ ಬರೀತಾ ಇದ್ದೀನಿ ಇವತ್ತು ನಾನು,
ಸರ್, hosadurga ರೈತರಿಗೆ.
ಯಾಕಂದರೆ ಈ ಬಜೆಟ್ನಲ್ಲಾರು ಕೂಡ ಘೋಷಣೆ ಮಾಡಿ ಮತ್ತೆ ಈ ಬಜೆಟ್ನಲ್ಲಿ ಅದನ್ನು ಅಲೋಕೇಶನ್ ಮಾಡಿ ದುಡ್ಡು ಕೊಡಿ ಅಂತೇಳಿ ಈಗಲೂ ಕೂಡ ಒತ್ತಡ ಒತ್ತಡ ಆಗ್ತಕ್ಕಂಥ, ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ.
ಭದ್ರಾ ಕಾಮಗಾರಿ ಫುಲ್ ಸ್ಥಗಿತ ಆಗೈತೆ ಸರ್.
ಸರ್, ಇದು ತುಂಬಿದೆ ಸರ್. ಇವಾಗ ಶುಗರ್ ಫ್ಯಾಕ್ಟ್ರಿಯನ್ನು ಓಪನ್ ಮಾಡ್ತೀರಾ ಸರ್ ಅಂತ?
ಬಾಕಿ ಹಣ ಇರೋದ್ರಿಂದ ಭದ್ರಾ ಕಾಮಗಾರಿ ಫುಲ್ ಸ್ಥಗಿತ ಆಗೈತೆ.
ಇಲ್ಲ, ಸ್ಥಗಿತ ಆಗಿಲ್ಲ.
ಇಲ್ಲ
ಎಷ್ಟು ವೇಗದಲ್ಲಿ ನಡಿಬೇಕಾಯ್ತು ಅಷ್ಟು ವೇಗದಲ್ಲಿ ನಡೀತಾ ಇಲ್ಲ, ಸ್ಥಗಿತ ಆಗಿಲ್ಲ.
ಸಮರ್ಥ ಇಲ್ಲ, ಗುತ್ತಿಗೆದಾರೆಲ್ಲ ಹೋಗ್ಬಿಟ್ಟವ್ರೆ ಸರ್,
ಏ ಯಾರು
ಇಲ್ಲ, ಈಗಾಗಲೇ ರಾಜ್ಯ ಸೊ
ಯಂತ್ರೋಪಕರಣಗಳೆಲ್ಲ.
ಹೇಳಿದವರು ನಿಮಗೆ ಗುತ್ತಿಗೆದಾರ?
ಈಗಾಗಲೇ ರಾಜ್ಯದಿಂದ ಎಂಟುನೂರು ಕೋಟಿ ಪೇಮೆಂಟ್ ಮಾಡಿದ್ದೀವಿ.
ಆ
ನಮ್ಮಿಂದ ಎಂಟುನೂರು ಕೋಟಿ ಈ ವರ್ಷದಲ್ಲೇ ಪೇಮೆಂಟ್ ಮಾಡಿದ್ದೀವಿ.
ಈ ವರ್ಷ ಎಂಟುನೂರು ಕೋಟಿ ಪೇಮೆಂಟ್ ಮಾಡಿದ್ದೀವಿ. ಹೆಂಗೆ ಗುತ್ತಿಗೆದಾರರೆಲ್ಲ ಹೊಂಟೋಗ್ಬಿಟ್ಟಿದ್ದಾರೆ? ನಿಮ್ಗೆ ಯಾರು ಹೇಳ್ಕೊಟ್ರು?
ಸರ್, ಶುಗರ್ ಫ್ಯಾಕ್ಟ್ರಿ ಏನಾದ್ರು ಓಪನ್ ಮಾಡೋ.
ನೀವು ಗುತ್ತಿಗೆದಾರರ ಮತ್ತೆ ಸುಮ್ಮನೆ ಏನು ಹೇಳ್ತಾ ಇದ್ದೀರಲ್ಲ.
ಪ್ರಯತ್ನ ಆಗುತ್ತೆ ಸರ್. ಸರ್ ಸರ್ ಈಗ ತುಂಬಿದೆ ಸರ್. ಇವಾಗ ಶುಗರ್ ಫ್ಯಾಕ್ಟರಿ ಓಪನ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ತುಂಬ ರೈತರು ಒತ್ತಾಯ ಇದೆ. ಅದ್ರ ಬಗ್ಗೆ ಶುಗರ್ ಫ್ಯಾಕ್ಟ್ರಿ ಸರ್, Hiriyuru ಸಕ್ಕರೆ ಕಾರ್ಖಾನೆ.
ಆ ನೋಡೋಣ, ಈಗ ನೀರು ಪ್ರತಿ ವರ್ಷ ನೀರು ಬಂದರೆ ಶುಗರ್ ಫ್ಯಾಕ್ಟ್ರಿನೂ ಮಾಡ್ಬೋದು, ಕಬ್ಬು ಬೆಳಿಬೋದು, ಭತ್ತನೂ ಬೆಳಿಬೋದು, ರಾಗಿನೂ ಬೆಳಿಬೋದು, ಜೋಳನೂ ಬೆಳಿಬೋದು, ಬೇರೆ ತರಕಾರಿಗಳನ್ನು ಕೂಡ ಬೆಳೀಲಿಕ್ಕೆ
ಸರ್,
ಸರ್,
ಸಾಧ್ಯ.
ಸರ್ ಈಗ
ಡ್ಯಾಮ್
ಕರ್ನಾಟಕದಲ್ಲಿ
ವೀರಪ್ಪ ಸರ್ ವೀರಪ್ಪ ಹಿಂಗ್ಳದ
ತುಂಬಿರೋದ್ರಿಂದ ಹಿನ್ನೀರಲ್ಲಿ ಸಾಕಷ್ಟು ಜಮೀನುಗಳು ಮುಳುಗಡೆ ಆಗಿದೆ ಸರ್.
ಆ
ಡ್ಯಾಮ್ ತುಂಬಿರೋದ್ರಿಂದ ಹಿನ್ನೀರಲ್ಲಿ ಸಾಕಷ್ಟು ಜಮೀನುಗಳು ಮುಳುಗಡೆ ಆಗಿದೆ.
hosadurga ಭಾಗದಲ್ಲಿ ರೈತರು ಬೇಜಾರಾಗಿದ್ದಾರೆ. ಅದಕ್ಕೆ ಏನ್ ಹೇಳ್ತಾರೆ ಸರ್? ಸುಭಾಷ್ ಸಂದರ್ಭದಲ್ಲಿ ಸಿಲುಕಿದ್ದಾರೆ hosadurga ರೈತರು, ಅದಕ್ಕೆ ಏನ್ ಹೇಳಲಿಕ್ಕೆ ಬಯಸ್ತಾರೆ ಸರ್?
ಅವರು ಬಹಳ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಸರ್. hosadurga ತಾಲೂಕಿನ ರೈತರು ಸರ್, hosadurga
ಇಲ್ಲಿ
ಹಿನ್ನೀರಿನ ಸರ್.
ತಾಲೂಕು
ಹೊಸದುರ್ಗಕ್ಕೆ ಜಾಸ್ತಿ
ಸರ್, ಅದಕ್ಕೆ ಕೋಡಿ
ಹಿನ್ನೀರಲ್ಲಿ.
ಹಿನ್ನೀರಲ್ಲಿ ಮುಳುಗಡೆ ಆಗಿದೆ ಜಮೀನುಗಳು.
ಬದಲು ಗೇಟ್ ಅಳವಡಿಸ್ತೀವಿ ಸರ್ ನೂರ ಇಪ್ಪತ್ತಿನಲ್ಲಿ ಗೇಟ್ ಅಳವಡಿಸ್.
ಅದು ಬ ಅದನ್ನ ಮುಳುಗಡೆ ಆಗದೆ ರೀತಿಯಲ್ಲಿ ತಡೀತಕ್ಕಂಥ ಕೆಲಸ ಮಾಡ್ತೀವಿ.
ಎಸ್.
ಸರ್ ವೀರಪ್ಪ ಹಿಂಗದ ಇದು ಓಪನ್ ಮಾಡಕ್ಕೆ ಸರ್.
ಸರ್, ಕರ್ನಾಟಕದಲ್ಲಿ ರಾಜಕೀಯ ಕ್ರಾಂತಿಗಳಾಗ್ತಿದೆಯಲ್ಲ ಸರ್.